ಕೇಂದ್ರ ಸರ್ಕಾರ ತಾಯಿ ಧೋರಣೆ ಇರ್ಬೋದು ಮಲತಾಯಿ ಧೋರಣೆ ಇರ್ಬೋದು ಬಿಹಾರ್ ಆಂಧ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಧಾರಾಳವಾಗಿ ಹಣ ಕೊಡೋದು ಇಂಥ ಭಯದ ವಾತಾವರಣದಲ್ಲಿ ಕೇಂದ್ರ ಸರ್ಕಾರ ಇವತ್ತು ನಡೀತಾ ಇದೆ ಯಾರು ಹೆದರಿಸ್ತಾರೆ ಅವ್ರಿಗೆ ದುಡ್ಡು ಕೊಡೋದು ಯಾವ ಅವ್ರ ಪಕ್ಷದ ಸರ್ಕಾರ ಇಲ್ಲ ಅಲ್ಲಿ ಮಲತಾಯಿ ಧೋರಣೆ ಇದು ಸರಿಯಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಮೋದಿ ಸಾಹೇಬರು ದೇಶದ ಪ್ರಧಾನಿಗಳು ಎಲ್ಲರೂ ಸಮದೃಷ್ಟಿಯಿಂದ ಕಾಣ್ತಕ್ಕಂಥ ಪ್ರವೃತ್ತಿ ಅವರಲ್ಲಿ ಬೆಳಿಗ್ಬೇಕು ದೇಶದ ಪ್ರಧಾನಿ ಇರೋದರಿಂದ ಆ ಭಾವನೆ ಬಂದರೆ ಈ ದೇಶಕ್ಕೆ ಅನುಕೂಲ ಆಗುತ್ತೆ ಈ ಮಲತಾಯಿ ಧೋರಣೆ ಮಾಡೋಕ್ಕೋದ್ರೆ ಪಕ್ಷಕ್ಕೆ ಲಾಭ ಆಕತ್ತೋ ನಷ್ಟ ಆಗತ್ತೋ ಗೊತ್ತಿಲ್ಲ ಮೋದಿ ಸಾಹೇಬ್ರು ಪಕ್ಷಕ್ಕೆ ಲಾಭದಕ್ಕಿಂತಲೂ ದೇಶದ ಬಗ್ಗೆ ಗಮನ ಹರಿಸ್ಕೊಳ್ಳಿ ಕೇಂದ್ರ ಸರ್ಕಾರ ತಾಯಿ ಧೋರಣೆ ಇರಬೇಕು ಮಲತಾಯಿ ಧೋರಣೆ ನೀರು ಬಿಹಾರ್ ಆಂಧ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಧಾರಾಳವಾಗಿ ಹಣ ಕೊಡೋದು ಇಂಥ ಭಯದ ವಾತಾವರಣದಲ್ಲಿ ಕೇಂದ್ರ ಸರ್ಕಾರ ಇವತ್ತು ನಡೀತಾ ಇದೆ ಯಾರು ಹೆದರಿಸ್ತಾರೆ ಅವರು ದುಡ್ಡು ಕೊಡೋದು ಯಾವ ಅವ್ರ ಪಕ್ಷದ ಸರ್ಕಾರ ಇಲ್ಲ ಅಲ್ಲಿ ಮಲತಾಯಿ ಧೋರಣೆ ಇರುವುದು ಇದು ಸರಿಯಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಕೂಡ ಮೋದಿ ಸಾಹೇಬರು ದೇಶದ ಪ್ರಧಾನಿಗಳು ಎಲ್ಲರನ್ನು ಸಮದೃಷ್ಟಿಯಿಂದ ಕಾಣ್ತಕ್ಕಂಥ ಪ್ರವೃತ್ತಿ ಅವರಲ್ಲಿ ಬೆಳೀಬೇಕು ದೇಶದ ಪ್ರಧಾನಿ ಇರೋದರಿಂದ ಆ ಭಾವನೆ ಬಂದರೆ ಈ ದೇಶಕ್ಕೆ ಅನುಕೂಲ ಆಗುತ್ತೆ ಈ ಮಲತಾಯಿ ಧೋರಣೆ ಮಾಡೋಕಂದರೆ ಪಕ್ಷಕ್ಕೆ ಲಾಭ ಆಕತ್ತೋ ನಷ್ಟ ಆಗತ್ತೋ ಗೊತ್ತಿಲ್ಲ ಮೋದಿ ಸಾಹೇಬ್ರ ಪಕ್ಷಕ್ಕೆ ಲಾಭದಕ್ಕಿಂತಲೂ ದೇಶದ ಬಗ್ಗೆ ಗಮನ ಹರಿಸ್ಕೊಳ್ಳಿ